ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತು ನಾವು ಶಿರ್ಡಿ ಸಾಯಿಬಾಬಾರವರ ವ್ರತ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಈ ವ್ರತದ ವಿಧಾನವು ತುಂಬ ಸರಳ ಮತ್ತು ಪರಿಣಾಮಕಾರಿಯಾಗಿದೆ. ಶ್ರದ್ಧೆ ಭಕ್ತಿ ಇಲ್ಲಿ ಮುಖ್ಯವೇ ಹೊರತು ವೈಭವ ಆಡಂಬರಗಳಲ್ಲ. ಈ ವ್ರತವನ್ನು ಆಚರಿಸುವುದರಿಂದ ಕಾರ್ಯಗಳು ಸಿದ್ಧಿಸುವವು. ನಿರ್ಧನರಿಗೆ ಧನ, ಸಂತಾನವಿಲ್ಲದವರಿಗೆ ಸಂತಾನ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಶ್ರೇಯಸ್ಸು, ಉದ್ಯೋಗದಲ್ಲಿ ಪ್ರಗತಿ, ಮನೆಯ ಏಳಿಗೆ, ರೋಗಿಗಳು ಆರೋಗ್ಯ ಭಾಗ್ಯಶಾಲಿಗಳಾಗುವುದು. ಯಾವುದೇ ಸಮಸ್ಯೆಗಳಿದ್ದರೂ ಈ ವ್ರತವನ್ನು ಆಚರಿಸುವುದರಿಂದ ನಿಮ್ಮ ಇಚ್ಛೆಯು ಈಡೇರುತ್ತದೆ. ನಿಮ್ಮ ಯಾವುದೇ ಸಂಕಲ್ಪವಾದರೂ ಸರಿ, ಸಾಯಿಬಾಬಾರವರ ಮುಂದೆ ಪ್ರೀತಿಯಿಂದ ಶ್ರದ್ಧೆಯಿಂದ, ಸಾಯಿಬಾಬಾ ನನ್ನ ಈ ಸಂಕಲ್ಪವನ್ನು ದಯಮಾಡಿ ನೆರವೇರಿಸಿಕೊಡಿ, ನಿಮ್ಮ ಮೇಲೆ ನಾವು ನಂಬಿಕೆ ಇಟ್ಟು ಈ ವ್ರತವನ್ನು ಆಚರಿಸುತ್ತಿದ್ದೇವೆ ಎಂದು ಸಂಕಲ್ಪ ಮಾಡಿ. ಈ ವ್ರತದ ವಿಧಾನವು ಬಹು ಸುಲಭವಾಗಿದೆ. ಇದನ್ನು ಯಾರು ಬೇಕಾದರೂ ಮಾಡಬಹುದು. ಈ ವ್ರತವನ್ನು ಬಾಬಾರಲ್ಲಿ ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆಯಿಂದ ಮಾಡಬೇಕು. 9 ಗುರುವಾರ ಸಾಯಿಬಾಬಾರವರ ಫೋಟೋ ಅಥವಾ ಪ್ರತಿಮೆ ಪೂಜಿಸಬೇಕು. ಸಾಧ್ಯವಾದರೆ ಪೂಜೆ ಮುಗಿದ ಮೇಲೆ ಸಾಯಿಬಾಬಾರವರ ದೇವಾಲಯಕ್ಕೆ ಹೋಗಿ ಬರಬೇಕು. ದೀಪ, ಧೂಪ, ಹೂವು ಇತ್ಯಾದಿಗಳಿಂದ ಪೂಜಿಸಿ ನಿಮ್ಮ ಶಕ್ತ್ಯಾನುಸಾರವಾಗಿ ನೈವೇದ್ಯವನ್ನು ಪ್ರೀತಿಯಿಂದ ಅರ್ಪಿಸಿ. ಇಲ್ಲಿ ಶ್ರದ್ಧೆ ಭಕ್ತಿ ಮುಖ್ಯವೇ ಹೊರತು ವೈಭವ ಆಡಂಬರವಲ್ಲ. ಈ ವ್ರತ ಮಾಡಬಯಸುವ ಸಾಯಿ ಭಕ್ತರು 9 ಗುರುವಾರಗಳಂದು ರಾತ್ರಿ ಭೋಜನವನ್ನು ಬಿಡಬೇಕು. ವಯಸ್ಸಾದವರು ಅಥವಾ ಉಪವಾಸ ಮಾಡಲು ಶಕ್ಯವಿಲ್ಲದವರು ಪೂಜೆ ಮುಗಿಯುವವರೆಗೆ ಉಪವಾಸವಿರಬಹುದು. ಪೂಜೆಯ ನಂತರ ಪ್ರಸಾದವನ್ನು ಸೇವಿಸಿ ಉಪವಾಸವನ್ನು ಮುಗಿಸಬಹುದು. ಈ ವ್ರತದ 9 ವಾರದಲ್ಲಿ ಶಕ್ತ್ಯಾನುಸಾರ ಬಡವರಿಗೆ ಅನ್ನದಾನ, ವಸ್ತ್ರದಾನ ಮಾಡಿದರೆ ಫಲ ಬೇಗನೆ ದೊರೆಯುತ್ತದೆ. ವ್ರತದ ಕೊನೆಯ ದಿನದಂದು ಸಾಯಿಬಾಬಾರವರ ಸನ್ನಿಧಾನಕ್ಕೆ ಹೋಗಿ ಅನ್ನದಾನ ಹಾಗೂ ವ್ರತದ ಪುಸ್ತಕದ 5 ಅಥವಾ 11, 9, 21 ಪ್ರತಿಗಳನ್ನು ಶಕ್ತ್ಯಾನುಸಾರ ದಾನ ಮಾಡಿ ವ್ರತವನ್ನು ಪೂರ್ಣಗೊಳಿಸಿ. ಸ್ನೇಹಿತರೆ, ಕೆಲವರಿಗೆ ಉಪವಾಸ ಮಾಡಲು ಶಕ್ಯರಿದ್ದಾರೆ, ಇನ್ನು ಕೆಲವರಿಗೆ ಉಪವಾಸ ಮಾಡಲು ಶಕ್ಯವಿರುವುದಿಲ್ಲ. ಅಂತಹ ಉಪವಾಸ ಮಾಡಲು ಕಷ್ಟಪಡ್ತಕ್ಕಂತಹ ಭಕ್ತಾದಿಗಳಿಗೆ ಈ ಒಂದು ಸಣ್ಣ ಪರಿಹಾರ. ಇದರಿಂದ ನೀವು ನೆಮ್ಮದಿಯಾಗಿ ಸಾಯಿಬಾಬಾರವರ ವ್ರತವನ್ನು ಮಾಡಬಹುದು. ಸಾಯಿ ಸಚ್ಚರಿತೆಯಲ್ಲಿ 32ನೇ ಅಧ್ಯಾಯದಲ್ಲಿ ಗೋಖಲೆಯವರ ಉಪವಾಸ ಅಂತ ಒಂದು ಕತೆ ಬರುತ್ತೆ. ಆ ಕಥೆಯಲ್ಲಿ ಸಾಯಿಬಾಬಾ ಒಂದು ಮಾತು ಹೇಳಿದ್ದಾರೆ. ಏನಂತ, ಉಪವಾಸ ನಾನು ಭಕ್ತರಿಗೆ ಮಾಡಿಸಿಕೊಡಲ್ಲ ನಾನು. ಯಾಕೆ ಅಂದರೆ ಅವರು ಉಪವಾಸ ಮಾಡೋದರಿಂದ ಅವ್ರ ಮನಸ್ಸು ನೆಮ್ಮದಿಯಾಗಿರಲ್ಲ. ಸಂಕ್ಷಿಪ್ತವಾಗಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ.
ನಮ್ಮ ಸರ್ವ ಅವಯವಗಳಿಗೆ ತಕ್ಕ ಆಹಾರ ದೊರೆತು ಅವು ತೃಪ್ತಿಯಿಂದಿದ್ದಾಗ ಮಾತ್ರ ಪರಮಾತ್ಮನನ್ನು ಕೂಡಲು ಅವಶ್ಯಕವಾದ ಭಕ್ತಿ ಮತ್ತು ಇತರ ಮಾರ್ಗಗಳನ್ನು ಅನುಸರಿಸಬಹುದು. ಆದುದರಿಂದ ಉಪವಾಸ ಮಾಡುವುದಾಗಲಿ ಅತಿಯಾಗಿ ತಿನ್ನುವುದಾಗಲಿ ಒಳ್ಳೆಯದಲ್ಲ. ಆಹಾರದಲ್ಲಿ ಸಂಯಮವಿದ್ದರೆ ದೇಹಕ್ಕೂ ಒಳ್ಳೆಯದು, ಮನಸ್ಸಿಗೂ ಒಳ್ಳೆಯದು ಅಂತ ಹೇಳಿದ್ದಾರೆ. ನಿಮ್ಮ ಕೈನಲ್ಲಿ ಉಪವಾಸ ಇರುವುದಕ್ಕಾಗುತ್ತೆ ಅಂದರೆ ಉಪವಾಸ ಮಾಡಿ, ಆಗಲ್ಲ ಅಂತ ಅಂದರೆ ಸಾಕು, ಪೂಜೆ ಆಗೋವರೆಗೂ ಅಷ್ಟೇ ಉಪವಾಸ ಇರಿ. ಪೂಜೆ ಆದಮೇಲೆ ನೈವೇದ್ಯಕ್ಕೆ ಇಟ್ಟಿರ್ತೀರಲ್ಲ ಬಾಬಂಗೆ, ಪ್ರಸಾದವನ್ನು ಸೇವಿಸಿ ಉಪವಾಸವನ್ನು ಮುಗಿಸಬಹುದು. ನಾವೆಲ್ಲರೂ ಇನ್ನೊಂದು ತಪ್ಪನ್ನ ಮಾಡ್ತೀವಿ. ಏನು ಅಂದರೆ, ಸಾಯಿಬಾಬಂಗೆ ಗುರುವಾರ ವ್ರತ ಮಾಡ್ತಿದ್ದೀವಿ ಅಂತೇಳಿ ಗುರುವಾರ ಮಾತ್ರ ಸಾಯಿಬಾಬನ ಆರಾಧನೆ ಮಾಡೋದು, ಉಳ್ಕಿದ ದಿನ ಎಲ್ಲ ಸುಮ್ಮನೆ ಚಿಂತೆಯಲ್ಲಿರೋದು, ಏನೋ ಯೋಚನೆ ಮಾಡೋದು, ಏನೋ ನೆಗೆಟಿವ್ ಆಗಿರೋದು ಅಥವಾ ಇನ್ನೇನೋ ಮಾಡಿಕೊಂಡು ಗುರುವಾರ ಗುರುವಾರ ಅಷ್ಟೇ ನಾವು ಸಾಯಿಬಾಬನ ಆರಾಧನೆ ಮಾಡ್ತಿರ್ತೀವಿ. ದಯವಿಟ್ಟು ಹಾಗೆ ಮಾಡೋಕೆ ಹೋಗಬೇಡ್ರಿ. ಗುರುವಾರನೂ ಪೂಜೆ ಮಾಡಿರಿ, ಪ್ರತಿದಿನವೂ ಭಕ್ತಿಯಿಂದ ಪೂಜೆ ಮಾಡಿರಿ. ತಪ್ಪದೆ ಮನೆಯಲ್ಲಿ ಆರತಿನ ಪ್ಲೇ ಮಾಡಿರಿ, ನೀವು ಕೇಳಿರಿ, ಎಲ್ರಿಗೂ ಕೇಳಿಸ್ರಿ. ಓದುವುದಕ್ಕಾದರೆ ಓದಿರಿ. ಇದರಿಂದ ಮನೆಯಲ್ಲಿ ಲಕ್ಷ್ಮೀ ನೆಲೆಸ್ತಾಳೆ, ಕೊಟ್ಟಿರೋ ಸಾಲ ವಾಪಸ್ ಬರುತ್ತೆ. ನೀವು ಸಾಲದಲ್ಲಿದ್ದರೆ ನೀವು ಸಾಲದಿಂದ ಮುಕ್ತರಾಗ್ತೀರ, ಮಕ್ಕಳು ಚೆನ್ನಾಗಿ ಓದ್ತಾರೆ, ಮನೇಲಿ ಶಾಂತಿ ಸಮೃದ್ಧಿ ನೆಲೆಸುತ್ತದೆ, ಆರೋಗ್ಯ ವೃದ್ಧಿಯಾಗುತ್ತದೆ. ತುಂಬಾ ಪವರ್ಫುಲ್ ಸಾಯಿಬಾಬಾ ಆರತಿ. ಅದ್ರ ಮಹತ್ವನ ಹೇಳಿದ್ರೆ ಇದು ಒಂದಿದು ಸಾಕಾಗೋದಿಲ್ಲ. ನಾನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ಆರತಿ ಮಹತ್ವದ್ದು ಒಂದು ವಿಡಿಯೋ ತೊಗೊಂಡು ಬರ್ತೀನಿ. ಈಗ ಸದ್ಯಕ್ಕಂತೂ ಇಷ್ಟು ತಿಳ್ಕೊಂಡು ನೀವು ದಯವಿಟ್ಟು ಇದನ್ನು ಪಾಲಿಸ್ರಿ. ಆರತಿ ಧ್ಯಾನ ಮಾಡಿರಿ, ಸಾಯಿಬಾಬಾ ಜೊತೆ ಒಂದು ಕನೆಕ್ಷನ್ ಬೆಳೆಸ್ಕೊಳ್ರಿ, ಪ್ರೀತಿಯಿಂದ ಸಾಯಿಬಾಬಾ ಜೊತೆ ಮಾತಾಡ್ರಿ, ಪ್ರತಿದಿನ ಅವ್ರ ಜೊತೆ ನಿಮ್ಮ ಕಷ್ಟ ಸುಖಗಳನ್ನ ಹೇಳ್ಕೊಳ್ರಿ. ಪರೀಕ್ಷೆ ಮಾಡಿ ನೋಡಿರಿ, ನಿಮ್ಗೆ ಎಷ್ಟು ನೆಮ್ಮದಿಯಾಗಿರ್ತೀರ ಅಂದರೆ ಅಷ್ಟು ನೆಮ್ಮದಿ ನಿಮಗೆ ಅವನೊಟ್ಟಿಗೆ ಸಿಕ್ಕೇ ಸಿಗುತ್ತೆ. ಸ್ನೇಹಿತರೆ, ಕೆಲವರಿಗೆ ವ್ರತ ಮಾಡಿದ ಶೀಘ್ರದಲ್ಲೇ ಫಲ ದೊರೆಯುತ್ತದೆ. ಅಂತಹ ಒಂದು ಉದಾಹರಣೆಯನ್ನು ನಾನು ಇವಾಗ ಕೊಡ್ತೀನಿ. ಅವರು ಸಾಯಿಬಾಬನ ವ್ರತನ ಸ್ಟಾರ್ಟ್ ಮಾಡಿದ್ದಾರೆ, ಗುರುವಾರ ಸ್ಟಾರ್ಟ್ ಮಾಡಿದ್ದಾರೆ, ಮಾರನೇ ದಿನವೇ ಅವರಿಗೆ ರಿಸಲ್ಟ್ ಸಿಕ್ಕಿದೆ. ಆ ಭಕ್ತಿಯ ಅನುಭವನ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿದ್ದೀನಿ, ಅಲ್ಲಿ ಹೋಗಿ ನೀವು ಆ ವಿಡಿಯೋನ ಒಂದ್ಸಲಿ ನೋಡಿರಿ. ಇನ್ನು ಕೆಲವರಿಗೆ ವ್ರತ ಮುಗಿದ ಮೇಲೂ ಫಲ ಸಿಕ್ಕಿರೋದಿಲ್ಲ, 6 ತಿಂಗಳು ಅಥವಾ ಒಂದು ವರ್ಷ ಆದಮೇಲೆ ಫಲ ಸಿಗುತ್ತೆ. ಅದು ಎಂಥವರಿಗೆ ತಾಳ್ಮೆಯಿಂದ ಸಾಯಿಬಾಬಾ ನಂಬ್ಕೊಂಡೇ, ಇಲ್ಲ ನೀನು ನನಗೆ ಕಾಯಿಸ್ತಿದ್ರು ನನಗೆ ನೀನು ಒಳ್ಳೆ ಫಲ ಇಟ್ಟಿರ್ತೀಯ ಅನ್ನೋ ಒಂದು ನಂಬಿಕೆಯಿಂದ ಯಾರು ಕಾಯ್ತಾರಲ್ಲ ಅಂಥವರಿಗೆ ಸಾಯಿಬಾಬಾ ಕೊಡೋ ಅತ್ಯದ್ಭುತ ಫಲ ಹೆಂಗಿರುತ್ತೆ ಅನ್ನೋದನ್ನು ಸಾಯಿ ಭಕ್ತಿಯೊಬ್ಬರ ಅನುಭವದ ಒಂದು ವಿಡಿಯೋನ ನನ್ನ ಚಾನಲಲ್ಲೇ ಇದೆ, ಅದು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿದ್ದೀನಿ. ದಯವಿಟ್ಟು ಅದನ್ನು ಒಂದ್ಸಲ ಹೋಗಿ ನೋಡಿರಿ. ನಿಮಗೆ ತಾಳ್ಮೆ ಎಷ್ಟಿರಬೇಕು, ನಂಬಿಕೆ ಎಷ್ಟಿರಬೇಕು ಅನ್ನೋದನ್ನು ಆ ವಿಡಿಯೋದಲ್ಲಿ ಆ ಮಹಿಳೆ ಎಷ್ಟು ಅದ್ಭುತವಾಗಿ ಹೇಳಿದಾಳೆ ನೋಡಿರಿ, ತಿಳ್ಕೊಳ್ರಿ. ಗುರುಗಳನ್ನ ನಂಬಿದರೆ ಯಾವತ್ತಿಗೂ ಕೈ ಬಿಡಲ್ಲ ಅನ್ನೋದನ್ನು ತುಂಬ ಚೆನ್ನಾಗಿ ಪ್ರೂವ್ ಮಾಡಿದ್ದಾರೆ ಅವರು.
ತಪ್ಪದೇ ವಿಡಿಯೋನ ನೋಡಿ. ಅವರು ವ್ರತಕ್ಕೆ ಫಲ ಕೊಟ್ಟಿಲ್ಲ ಅಂದ್ರೂ ಅವರು ಸಾಯಿಬಾಬನ ಮೇಲೆ ನಂಬಿಕೆ ಕಳ್ಕೊಳ್ಳಿಲ್ಲ. ಒಂದು ವರ್ಷ ಕಾದಿದ್ದಕ್ಕೂ ಅವರಿಗೆ ಸಿಕ್ಕ ಫಲ ಅತ್ಯದ್ಭುತವಾಗಿದೆ. ಒಂದು ಮಾತಿದೆಯಲ್ಲ ಸ್ನೇಹಿತರೆ, ನಮ್ಮ ಪ್ಲ್ಯಾನ್ಗಿಂತ ದೇವ್ರ ಪ್ಲ್ಯಾನು ಸಖತ್ತಾಗಿರುತ್ತೆ, ಅವ್ನು ನಾವು ಕೇಳೋದಕ್ಕಿಂತ ಜಾಸ್ತಿನೇ ಕೊಟ್ಟಿರ್ತಾನೆ ಅಂತಾರಲ್ಲ, ಆ ಥರ. ಆ ವಿಡಿಯೋನ ಒಂದು ಸಲ ನೋಡಿ, ತುಂಬ ಅದ್ಭುತವಾಗಿದೆ. ಇಲ್ಲಿ ಮುಖ್ಯವಾದದ್ದು ಏನಂದರೆ, ಸಾಯಿಬಾಬಾ ನಮ್ಮನ್ನು ಪರೀಕ್ಷೆ ಮಾಡ್ತಿದ್ದಾರೆ ಅಂಥೇಳಿ ಅಥವಾ ಸಾಯಿಬಾಬಾ ನಮಗೆ ಫಲ ಕೊಟ್ಟಿಲ್ಲ ಅಂಥೇಳಿ ಅವನಿಲ್ಲ ಅನ್ನೋ ಒಂದು ತಿರಸ್ಕಾರ ಭಾವನೆ ಯಾವುದನ್ನು ಬೆಳೆಸ್ಕೊಳಕ್ಕೆ ಹೋಗಬೇಡ್ರಿ. ಅವನಿಲ್ಲಿ ಪರೀಕ್ಷೆ ಮಾಡ್ತಿರ್ತಾನೆ. ದಯವಿಟ್ಟು ಅವನ ಮೇಲೆ ನಂಬಿಕೆ ಇಟ್ಕೊಳ್ರಿ, ಪ್ರೀತಿ ಇಟ್ಕೊಳ್ರಿ, ಅವನ ಜೊತೆ ಒಂದು ಬ್ಯೂಟಿಫುಲ್ ಕನೆಕ್ಷನ್ನ ಬೆಳೆಸ್ಕೊಳ್ರಿ. ಆವಾಗ ಅವನೇ ನಿಮ್ಗೆ ಏನು ಬೇಕೋ ಎಲ್ಲ ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ದು ಸಹಿತ ಅವನೇ ಅವನೇ ಅರ್ಥ ಮಾಡಿಕೊಂಡು ಕೊಡ್ತಾನೆ ಹೊರತು ನೀವು ಹೋಗಿ ಅವನಿಗೆ ಪ್ರತಿ ಕ್ಷಣವೂ ನನಗೆ ಇದನ್ನು ಬೇಕು, ಅದನ್ನು ಕೊಡು, ಇದನ್ನು ಕೊಡು ಅನ್ನೋ ಅವಶ್ಯಕತೆನೇ ಬೀಳಲ್ಲ. ನೀವು ಮನಸ್ಸಲ್ಲಿ ಹಿಂಗೆ ಅನ್ಕೊಂಡ್ರಿ, ನಂಗೆ ಇದು ಬೇಕು ಅಂತ ಅಂದ್ಕೊಳ್ರಿ, ಅವನೇ ಎಷ್ಟು ಚೆನ್ನಾಗಿ ಕೊಡ್ತಾನೆ ನೀವು ನೋಡಿರಿ. ಆ ಫೀಲ್ನ ನೀವು ಅನುಭವಿಸ್ರಿ, ಗೊತ್ತಾಗುತ್ತೆ. ನಿಮ್ಮ ಶ್ರದ್ಧೆ, ನಂಬಿಕೆ, ಪ್ರೀತಿ, ತಾಳ್ಮೆ ಇಷ್ಟೇ ಇಲ್ಲಿ ಮುಖ್ಯ, ಇನ್ನೇನೂ ಇಲ್ಲ. ಇಷ್ಟು ನೀವು ಅವನಿಗೆ ಕೊಡ್ರಿ, ಅವ್ನು ನಿಮಗೆ ಎಲ್ಲನೂ ಅವ್ನು ಕೊಡ್ತಾನೆ. ಹಾಗೂ ಸ್ನೇಹಿತರೆ, ತುಂಬ ಜನ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನಮಗೆ ಪ್ರೋತ್ಸಾಹಿಸಿ. ಇನ್ನೂ ಏನಾದರೂ ಡೌಟ್ ನಿಮಗೆ ಬಂದರೆ ಕಮೆಂಟ್ ಮಾಡಿ ಅಥವಾ ಸ್ಕ್ರೀನ್ ಮೇಲೆ ಕಾಣ್ತಿರೋ ಮೊಬೈಲ್ ನಂಬರಿಗೆ ಕಾಲ್ ಮಾಡಿ. ನಿಮ್ಮ ಡೌಟು ಅಥವಾ ಸಮಸ್ಯೆಗೆ ನಾವೊಂದು ಪರಿಹಾರನ ಖಂಡಿತ ಸಾಯಿನಾಥನ ಆಶೀರ್ವಾದದಿಂದ ತಿಳಿಸ್ತೀವಿ. ಮತ್ತೆ ಸಿಗೋಣ ಸ್ನೇಹಿತರೆ. ಓಂ ಸಾಯಿರಾಮ್.